ನನ್ನಂತ ಅಮಾಯಕರನ್ನ ಕರ್ಕೊಂಬಂದು ತಗ್ಲಾಗ್ತಾ ಇದ್ದೀರಾ.
ಸಿನಿಮಾ ಬಂದು ನೋಡಿ.
ಏಯ್, ತಿಕ್ಕ ಎಲ್ಲ ಮಾತಾಡಿದ್ರೆ ತಲೆ ತೂತ ಮಾಡ್ಬಿಡ್ತೀನಿ.
ನೀವು ಚಿತ್ರ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಸೊ ಎಲ್ಲರೂ ಈ ಥರ ಬಂದು ಸಿನಿಮಾ ನೋಡಿ, ಓಕೆನಾ, ನಮಗೂ ಒಂದು ಶಕ್ತಿ ಸಿಗುತ್ತೆ.
ತುಂಬ ಚೆನ್ನಾಗಿದೆ ಮೂವಿ. ಥಿಯೇಟರಿಗೆ ಬಂದು ಮೂವಿ ನೋಡಿ, ಸಪೋರ್ಟ್ ಮಾಡಿ ಎಲ್ಲ.
ಒಂದು ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ.
ಚದುರಂಗದಲ್ಲಿ ಸೈನಿಕ ಧೈರ್ಯದಿಂದ ಮುನ್ನುಗ್ತಾ ಇದ್ದಾನೆ ಅಂತಂದ್ರೆ
ಹದಿನೈದು ವರ್ಷ ತುಂಬಾ ಕಷ್ಟಪಟ್ಟಿದ್ದೀನಿ ಈ ದಿನಕ್ಕೋಸ್ಕರ. ದಯವಿಟ್ಟು ನಮ್ಮ ಸಿನಿಮಾ ನೋಡಿ, ನಮ್ಮ ಸಿನಿಮಾ ತಂಡಕ್ಕೆ ಆಶೀರ್ವಾದ ಮಾಡಿ.
ಹೆಣ್ಮಕ್ಳು ಕಾಸ್ಗೋಸ್ಕರ ಯಾವ್ಯಾವ ಸಿನಿಮಾ ಮಾಡ್ಕೊಂಡ್ ಬಂದಿದ್ರೆ ಈ ಸಿನಿಮಾನು ಒಳ್ಳೆ ಹೆಣ್ಮಕ್ಳು ಕಾಸ್ಗೋಸ್ಕರ.
ಅಣ್ಣ, ಈ ಸಿನಿಮಾ ನೋಡ್ತಿರ್ಬೇಕಾದ್ರೆ ಚಿಕ್ಕ ಮಕ್ಕಳೆಲ್ಲ ಹೋಗ್ಬಿಡ್ತಾರೆ ಹಾರಿ. ಪ್ರತಿಯೊಬ್ಬರು ಇಷ್ಟಪಡುವಂಥ ಸಿನಿಮಾ ಸೂತ್ರಧಾರಿ.
ನನ್ನ ಆಸೆನ ಈಡೇರಿಸ್ತಾ ಸಕಲೇಶ್ಪುರದ ಹೀರೋ ಹೀರೋ ಆಗಿ ನಟಿಸಿದ್ದಾನೆ.
ಮೂವಿ ಮಾತ್ರ ಸೂಪರ್ ಆಗಿದೆ.
ಹಾಡುಗಳು ಚೆನ್ನಾಗಿದ್ದಾವೆ, ಎಲ್ಲರೂ ನೋಡಬೇಕು.
ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಆರ್ ಸಿ ಬಿ ಕಪ್ ಗೆಲ್ಬೇಕು ಅಂದ್ರೆ ಮಸ್ತಾಗಿ ಮಾಡಬೇಕು ಬಾಲರು. ಅರೆ ಕನ್ನಡ ಇಂಡಸ್ಟ್ರಿಗೆ ತುಂಬಾ ದಿನಗಳಾದ್ಮೇಲೆ ಬಂದಿದೆ ಒಂದು ಸೂಪರ್ ಆಗಿರೋ ಥ್ರಿಲ್ಲರು.
ನಾನು ಆಲ್ the best ಹೇಳ್ತೇನೆ.
ಎಕ್ಸ್ಟ್ರಾಡಿನರಿಯಾಗಿ ಮಾಡಿದ್ದಾರೆ.
ಫೈಟ್ ಮಾಡ್ಬೇಕು, ಹೆಣ್ಮಕ್ಳು ಸ್ಟ್ರಾಂಗ್ ಆಗಿ ನಿಲ್ಬೇಕು.
ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಚೆನ್ನಾಗಿದೆ, ಎಲ್ಲ ಥಿಯೇಟರ್ ಬಂದು
ಸಸ್ಪೆನ್ಸ್ ಸಸ್ಪೆನ್ಸ್ ಆಗಿದೆ.
ಶೆಟ್ಟಿ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ ಸರ್.
ಇನ್ನೂ ಹತ್ತು ಸರಿ ನೋಡ್ಬೇಕಾಗಿದೆ.
ಸೂಪರ್ ಆಗಿದೆ ಸರ್ ಮೂವಿ.
ಸೆಕೆಂಡ್ ಹಾಫ್ ನಲ್ಲಿ ತುಂಬಾ ಕ್ಯೂರಿಯಾಸಿಟಿ ಆಯ್ತು.
ಇಂಥ ಮೂವಿನ ಯಾವತ್ತೂ ಮಿಸ್ ಮಾಡಬಾರ್ದು.
ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ ಫಿಲಮ್. ಮಕ್ಕಳಿಂದ ವಯಸ್ಸಾದವರಿಂದ ಎಲ್ಲರೂ ಬಂದು ಕೂತ್ಕೊಂಡು ನೋಡ್ಬೋದು.
ಸಕ್ಕತ್ತಾಗಿದೆ ಸಿನಿಮಾ, ಬಂದು ನೋಡಿ.
ತುಂಬಾ ಎಮೋಷನಲ್ ಫೀಲ್ ಆಗ್ತದೆ. ಹದಿನೈದು ವರ್ಷ ತುಂಬಾ ಕಷ್ಟಪಟ್ಟಿದ್ದೀನಿ ಈ ದಿನಕ್ಕೋಸ್ಕರ. ದಯವಿಟ್ಟು ನಮ್ಮ ಸಿನಿಮಾ ನೋಡಿ, ನಮ್ಮ ಸಿನಿಮಾ ತಂಡಕ್ಕೆ ಆಶೀರ್ವಾದ ಮಾಡಿ. ತುಂಬಾ ಒಳ್ಳೆ ಸಿನಿಮಾ ಮಾಡಿದ್ದೀನಿ.
ಸೂತ್ರಧಾರಿ ಸಿನಿಮಾ ಎಲ್ಲ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ. ಬೆಂಗಳೂರು ನರ್ತಕಿ ಥಿಯೇಟ್ರು ಬೆಳಗ್ಗೆ ಹತ್ತುವರೆ ಶೋಗೆ ಬಂದಿದ್ದೆ. ಪ್ರೇಕ್ಷಕರ ಜೊತೆ ಎಲ್ಲ ಕೂತ್ಕೊಂಡು ನೋಡಿದೆ ಸಿನಿಮಾನ, ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಸೂತ್ರಧಾರಿ. ನನ್ನ ಆಸೆನ ಈಡೇರಿಸ್ತಾ ಸಕಲೇಶ್ಪುರದ ಹೀರೋ ಹೀರೋ ಆಗಿ ನಟಿಸಿದ್ದಾನೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪೊಲೀಸ್ ಅದೇ ಇದರಲ್ಲಿ ತುಂಬ ಅದ್ಭುತವಾಗಿ ಮೂಡಿದಂಥ ಸಿನಿಮಾ. ಪ್ರತಿಯೊಬ್ಬರು ತಂದೆ ತಾಯಿ ಮಕ್ಕಳನ್ನ ಥಿಯೇಟ್ರಿಗೆ ಕರ್ಕೊಬಂದು ಥಿಯೇಟ್ರಲ್ಲೇ ಸಿನಿಮಾ ತೋರಿಸಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಕತೆ ಚೆನ್ನಾಗಿದೆ. ಒಳ್ಳೆ ಈ ಸಿನಿಮಾದಲ್ಲಿ ಎರಡು ಸಾಂಗ್ ಇದೆ, ಡ್ಯಾನ್ಸ್ ಸಾಂಗು ಮತ್ತು ಟ್ರೆಂಡಿಂಗಲ್ಲಿ ಹೇಗಿರಬೇಕು ಅಂತ ಒಂದು ಸಾಂಗ್ ಇದೆ. ಫಸ್ಟಿಂದ ಲಾಸ್ಟ್ವರೆಗೂ ಸಿನಿಮಾ ತಾಳ್ಮೆಯಿಂದ ನೋಡಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ತುಂಬ ಚೆನ್ನಾಗಿದೆ ಮೂವಿ. ಚಂದನ್ ಶೆಟ್ಟಿ ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ, ಕತೆ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಬಂದು ಆ್ಯಕ್ಟಿಂಗ್ ಮಾಡಿದ್ದಾರೆ. ದಯವಿಟ್ಟು ಮೂವಿಗೆ ಬ ಥಿಯೇಟರಿಗೆ ಬಂದು ಮೂವಿ ನೋಡಿ, ಸಪೋರ್ಟ್ ಮಾಡಿ ಎಲ್ಲ.
Suthradaari ಸಿನಿಮಾ ರಿಲೀಸ್ ಆಗಿದೆ, ಎಲ್ಲ ಥಿಯೇಟರ್ಗೂ ರಿಲೀಸ್ ಆಗಿದೆ. ಸೊ ನಾವು ನರ್ತಕಿ ಥಿಯೇಟರಿಗೆ ಬಂದಿದ್ದೀವಿ. ಸೊ ನೋಡ್ತಾ ಇದ್ದೀವಿ ಎಷ್ಟು ಒಳ್ಳೆ ರೆಸ್ಪಾನ್ಸ್ ಇದೆ ಅಂತ ಹೇಳಿ. ನಾನಂತೂ ಇಷ್ಟು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ತುಂಬ ಖುಷಿ ಆಗ್ತಿದೆ, ಈ ಥರದೊಂದು ಎಕ್ಸ್ಪೆಕ್ಟೇಷನ್ ಬರುತ್ತೆ ಜನಗಳಿಂದ, ಈ ಥರದೊಂದು ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ಅಂತ.
ತುಂಬಾನೇ ಖುಷಿ ಆಗ್ತಿದೆ. ಸೊ ಒಂದು ಒಳ್ಳೆ suspense thriller cinema. Second half ತುಂಬಾ ಚೆನ್ನಾಗಿ ಇಷ್ಟಪಡ್ತಾ ಇದ್ದಾರೆ ಜನಗಳೆಲ್ಲರೂ ಕೂಡ, ಯಾಕೆಂದ್ರೆ ಸೀಟ್ ಎಡ್ಜಲ್ಲಿ ಕುತ್ಕೊಂಡು ನೋಡುವಂಥ ಸಿನಿಮಾ ಎಲ್ಲರಿಗೂ ಖುಷಿ ಆಗುತ್ತೆ. ನಾನು ಸೆಕೆಂಡ್ ಹಾಫಲ್ಲಿ ಕಣ್ಣು ಮಿಟುಕಿಸ್ದೆ ನೋಡಿದ್ದೀನಿ ಸಿನಿಮಾನ. ನಿಮಗೂ ತುಂಬಾನೇ ಇಷ್ಟ ಆಗುತ್ತೆ, ಯಾಕೆಂದ್ರೆ ಸಸ್ಪೆನ್ಸ್ ಥ್ರಿಲ್ಲರ್, ಈ ಥರ ಒಂದು ಮರ್ಡರ್ ಮಿಸ್ಟ್ರಿ ಪ್ಲಸ್ ಸೋಷಿಯಲ್. ಇವತ್ತು ನಮ್ಮ ಸಮಾಜದಲ್ಲಿ ಹೆಣ್ಮಕ್ಳಿಗೆ ಯಾ- ಎಷ್ಟು ಅನ್ಯಾಯ ಆಗ್ತಿದೆ ಅಂತ ಹೇಳಿ ಒಂದು ಸೋಷಿಯಲ್ ಮೆಸೇಜ್ ಕೂಡ ಇದೆ. ಅಂದ್ರೆ ನಮ್ಮ ಸಮಾಜದಲ್ಲಿ ಏನಾದರೂ ಅನ್ಯಾಯ ಆದ್ರೆ ಅನ್ಯಾಯ ನೋಡ್ಕೊಂಡು ಕುತ್ಕೊಂತಾ ಇದ್ರೆ ಏನೂ ಆಗಲ್ಲ, ನ್ಯಾಯನ ನಾವೇ ಪಡ್ಕೋಬೇಕು, ಆಯ್ತಾ? ಸೊ ಈ ಥರದೊಂದು ಎಂಟರ್ಟೈನ್ಮೆಂಟು, ಮರ್ಡರ್ ಮಿಸ್ಟ್ರಿ ಸಿನಿಮಾ ಎಲ್ಲರಿಗೂ ಇಷ್ಟ ಆಗುತ್ತೆ. ನಾವೆಲ್ಲ ಥಿಯೇಟರ್ಗೂ ವಿಸಿಟ್ ಮಾಡ್ತೀವಿ. ಸೊ ನಿಮ್ಗಳ ಜೊತೆ ನೋಡೋ ಅಂತ ಆಸೆ. ಸೊ ಎಲ್ಲರೂ ಕೂಡ ಸೂತ್ರಧಾರಿ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ.
ಚಂದನ್ ಶೆಟ್ಟಿ ಒಳ್ಳೆ ಮ್ಯೂಸಿಕ್ ಅಲ್ಲಿ ಇವತ್ತು ಇವತ್ತವರೆಗೂ ಒಂದು ಟೇಸ್ಟ್ ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತೊಂದು ಸಿನಿಮಾಲು ಜನಕ್ಕೆ ಒಂದು ಒಳ್ಳೆ ಟೇಸ್ಟ್ ಕೊಟ್ಟಿದ್ದಾರೆ. ಅಪೂರ್ವ ಅವ್ರು ಆಫ್ಟರ್ ಒಂದು ಹೆಣ್ಮಕ್ಳು ಕಾಸ್ಗೋಸ್ಕರ ಯಾವ್ಯಾವ ಸಿನಿಮಾ ಮಾಡ್ಕೊಂಡ್ ಬಂದಿದ್ದಾರೆ, ಈ ಸಿನಿಮಾನು ಒಂದು ಒಳ್ಳೆ ಹೆಣ್ಮಕ್ಳು ಕಾಸ್ಗೋಸ್ಕರ ಮಾಡಿದ್ದಾರೆ. ಅಂಡ್ navarasan ಇದರಲ್ಲಿ producer cum actor and villain, ಅದರಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇದನ್ನೆಲ್ಲ ಡೀಟೇಲ್ಸ್ ತಿಳ್ಕೊಬೇಕಂದ್ರೆ ಸಿನಿಮಾ ನೋಡ್ಬೇಕು. Chandan Shetty all the best. First cinema successful ಆಗಿ ಹಂಡ್ರೆಡ್ ಸಿನಿಮಾ ಆಗಲಿ ಅಂತ thank you, all the best.
ಇವತ್ತು ನಮ್ಮ ಸೂತ್ರಧಾರಿ ಸಿನಿಮಾ ರಿಲೀಸ್ ಆಗಿದೆ. ದಯವಿಟ್ಟು ಬಂದು ನಮ್ಮನ್ನು ಆಶೀರ್ವದಿಸಿ. ಆ, ನಮ್ಮ ಸೂತ್ರಧಾರಿ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಹೇಳ್ಕೊಡೋಕೆ ತುಂಬ ಹೆಮ್ಮೆ ಆಗ್ತಿದೆ, ಯಾಕಂದರೆ ಅಷ್ಟು ಚೆನ್ನಾಗಿ ಆರ್ ಆರ್ ಮಾಡಿದ್ದಾರೆ ನಮ್ಮ ಚಂದನ್ ಶೆಟ್ಟಿ ಅವರು. ಮ್ಯೂಸಿಕ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಸೆಕೆಂಡ್ ಹಾಫ್ ಅಂತೂ ತುಂಬ ಚೆನ್ನಾಗಿದೆ. ನೀವು ನೋಡಿ, ನಾವು ಇದರಲ್ಲಿ ಏನು ಹೇಳೋಕ್ಕಾಗಲ್ಲ, ಯಾಕಂದರೆ ಹೇಳ್ಕೊಡ್ದು ನೀವು ಚಿತ್ರ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಅದರಲ್ಲಿ ಏನಿದೆ, ಯಾವ ಥರ ಕಂಟೆಂಟ್ ಮಾಡಿದ್ದಾರೆ. ಈಗ ನಮ್ಮ ಜನ್ರೇಷನಲ್ಲಿ ನಡೆಯುವಂಥ ಹುಡುಗಿರ ಮೇಲೆ ಹ್ಯಾರಾಸ್ಮೆಂಟು ಅದನ್ನೆಲ್ಲ ಚೆನ್ನಾಗಿ ತೋರಿಸಿದ್ದಾರೆ. ನಮ್ಮ ಡೈರೆಕ್ಟರ್ ಕಿರಣ್ ಆಗಿರ್ಬೋದು, ನಮ್ಮ navarasan ಸರ್ ಆಗಿರ್ಬೋದು, ಎಲ್ರಿಗೂ ಧನ್ಯವಾದ ಹೇಳ್ತೀನಿ. ದಯವಿಟ್ಟು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ನಮ್ಮಂಥವ್ರನ್ನ ಹರಸಿ ಅಂತ ಕೇಳ್ಕೊತೀನಿ.
ಎಲ್ಲ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ನಮ್ಮ ಸಿನಿಮಾಗೆ. ಎಲ್ಲರೂ ನೋಡಿದವರೆಲ್ಲ ಮೆಚ್ಕೊಂಡಿದ್ದಾರೆ. ನಾನು ಹೇಳೋದಿಷ್ಟೇ, ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀವಿ, ಓಕೆನಾ? ಎಲ್ಲರೂ ಈ ಕೆ ಜಿ ಎಫು, ಕಾಂತಾರ ಥರ ಮೂವಿ ಬೇಕು ಅಂದರೆ, ಆ ಥರ ಮೂವಿ ನಾವು ಮಾಡಬೇಕು ಅಂತ ಹೇಳಿದ್ರೆ, ಈ ಥರದ್ದೊಂದು ಚಿಕ್ಕ ಪ್ರಯತ್ನ ಮಾಡಿದಾಗ ನೀವು ಆ ಪ್ರೋತ್ಸಾಹ ಕೊಟ್ಟರೆ ನಮ್ಮ ಕೈಯಲ್ಲಿ ಆ ಥರ ಮೂವಿ ಮಾಡೋಕ್ಕಾಗೋದು. ಸೊ ಎಲ್ಲರೂ ಈ ಥರ ಬಂದು ಸಿನಿಮಾ ನೋಡಿ, ಓಕೆನಾ? ನಮಗೂ ಒಂದು ಶಕ್ತಿ ಸಿಗುತ್ತೆ. ನೀವು ಕೊಡೋ ಇನ್ನೂರು ರೂಪಾಯಿಗೆ ಯಾವುದು ಮೋಸ ಆಗಲ್ಲ, ನಿಮ್ಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅನ್ನೋದನ್ನ ನಾನು ನಿಜವಾಗ್ಲೂ ಹೇಳ್ತೀನಿ.
ಹೇಳ್ಬೇಕಂದ್ರೆ ಏನಂದ್ರೆ ಒಂದು ಒಳ್ಳೆ ಥ್ರಿಲ್ಲರ್ ಅಣ್ಣ, ಪ್ರತಿಯೊಬ್ಬರು ಇಷ್ಟಪಡ್ತೀರ ಥ್ರಿಲ್ಲರ್ನ. ನಾನು ಹೇಳ್ತೀನಲ್ಲ, ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬ ಕಡಿಮೆ ಬರೋದು ಈ ಥರ ಒಂದು ಥ್ರಿಲ್ಲರ್ಗಳು ಏನಿದೆ ಸಿನಿಮಾಗಳು ತುಂಬ ಕಡಿಮೆ ಬರೋದು. ಆ, ಒಳ್ಳೆ ಒಳ್ಳೆ ಥ್ರಿಲ್ಲರ್ ಸಿನಿಮಾ ಬಂದಿದೆ ಕನ್ನಡ ಇಂಡಸ್ಟ್ರಿಯಲ್ಲಿ. ಎಲ್ಲ ಬಂದ್ಬಿಟ್ಟು ಸಿನಿಮಾ ನೋಡಿ, ಪ್ರತಿಯೊಬ್ಬರು ಎಂಜಾಯ್ ಮಾಡ್ತೀರಾ, ಇಂಟ್ರೆಸ್ಟಿಂಗ್ ಆಗಿ ಹೋಗುತ್ತೆ, ಪ್ರತಿಯೊಬ್ಬರು ಎಂಜಾಯ್ ಮಾಡ್ತೀರಾ. ಇನ್ನು ನಾನು ಒಂದು ಚಿಕ್ಕದಾಗೇನೋ ಬಂದು ಹೋಗ್ತೀನಿ. ಸೊ ಪ್ರತಿಯೊಬ್ಬರು ಬಂದ್ಬಿಟ್ಟು ನೋಡಿ ಅಣ್ಣ, ಅಷ್ಟೇ ಹೇಳೋದು. ಬಟ್ ಅಣ್ಣ, ಈ ಸಿನಿಮಾ ನೋಡ್ತಿರ್ಬೇಕಾದ್ರೆ ಚಿಕ್ಕ ಮಕ್ಕಳೆಲ್ಲ ಹೋಗ್ಬಿಡ್ತಾರೆ ಹಾರಿ. ಪ್ರತಿಯೊಬ್ಬರು ಇಷ್ಟಪಡುವಂಥ ಸಿನಿಮಾ ಸೂತ್ರಧಾರಿ. ಸೊ ಅಷ್ಟೇ ಹೇಳೋದು, ಪ್ರತಿಯೊಬ್ಬರು ಇಷ್ಟಪಡ್ತೀರಾ ಸೂತ್ರಧಾರಿ ಅನ್ನೋ ಒಂದು ಸಿನಿಮಾಗೆ. ಏನಕ್ಕಂದ್ರೆ ಅಂತ ಒಳ್ಳೆ ಥ್ರಿಲ್ಲರು, ಎಂಜಾಯ್ ಮಾಡ್ತೀರಾ ಪ್ರತಿಯೊಬ್ಬರು. ಬಂದು ನೋಡಿ ಒಂದ್ಸಲಿ ಸಿನಿಮಾ. ಸೊ ಎಲ್ಲ ಕನೆಕ್ಟ್ ಆಗ್ತೀರಾ ಅಣ್ಣ.
ಆರ್ ಸಿ ಬಿ ಕಪ್ ಗೆಲ್ಬೇಕಂದ್ರೆ ಮಸ್ತಾಗಿ ಮಾಡಬೇಕು ಬಾಲರು. ಆರ್ ಸಿ ಬಿ ಕಪ್ ಗೆಲ್ಬೇಕು ಅಂದ್ರೆ ನಮ್ಮಣ್ಣ ನಮ್ ಇರೋದು ಅಷ್ಟೇನೆ, ಬ್ಯಾಟ್ಸ್ಮನ್ ಎಲ್ಲ ಆಡ್ತವ್ರು ಬಿಡಿ. ಆರ್ ಸಿ ಬಿ ಕಪ್ ಗೆಲ್ಬೇಕು ಅಂದ್ರೆ ಮಸ್ತಾಗಿ ಮಾಡಬೇಕು ಬಾಲರು. ಆದರೆ ಕನ್ನಡ ಇಂಡಸ್ಟ್ರಿಗೆ ತುಂಬ ದಿನಗಳಾದ್ಮೇಲೆ ಬಂದಿದೆ ಒಂದು ಸೂಪರ್ ಆಗಿರೋ ಥ್ರಿಲ್ಲರು, ತುಂಬ ಒಳ್ಳೆ ಒಂದು ಥ್ರಿಲ್ಲರು, ಸೂಪರ್ ಆಗಿ ಬಂದಿದೆ. ಪ್ರತಿಯೊಬ್ಬರು ಬಂದ್ಬಿಟ್ಟು ನೋಡಿ, ಥಿಯೇಟ್ರಲ್ಲಿ ನೋಡಿ, ಸಿನಿಮಾನ ಗೆಲ್ಸಿ. ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಇವಾಗ ಚಂದನ್ ಶೆಟ್ಟಿ ಅವರಾಗಿರ್ಬೋದು, ಇವಾಗ ಚಂದನ್ ಶೆಟ್ಟಿ ಅವರಿಗೆ ಪ್ರತಿಯೊಬ್ಬರು ಅವ್ರು ಮಾಡೋ ಸಾಂಗ್ಸ್ ಅಂದರೆ ಎಲ್ಲರಿಗೂ ಇಷ್ಟ, ಪ್ರತಿಯೊಬ್ಬರು ಕನೆಕ್ಟ್ ಆಗ್ತೀವಿ ಅವ್ರ ಸಾಂಗ್. ಬಟ್ ಅದೇ ಥರನೇ ಆ್ಯಕ್ಟಿಂಗ್ ಮಾಡಿ ಪ್ರತಿಯೊಬ್ಬರಿಗೂ ಇಷ್ಟ ಆಗಿದ್ದಾರೆ. ಅಣ್ಣ ಸಿನಿಮಾ ಮುಗಿದ್ಮೇಲೆ ಪ್ರತಿಯೊಬ್ಬರು ಚಪ್ಪಾಳೆ ತಟ್ಟಿ, ಯಾಕಂದರೆ ಸಿನಿಮಾದಲ್ಲಿ ಆ ಥರ ಆ್ಯಕ್ಟಿಂಗ್ ಮಾಡಿಬಿಟ್ಟಿದ್ದಾರೆ ನಮ್ಮ ಅಣ್ಣ ಚಂದನ್ ಶೆಟ್ಟಿ. ಸೊ ಅಷ್ಟೇ ಅನ್ನೋದು. ಸೊ ಪ್ರತಿಯೊಬ್ಬರು ಬಂದ್ಬಿಟ್ಟು ಸಿನಿಮಾ ನೋಡಿ ಎಂಜಾಯ್ ಮಾಡ್ತೀರಾ. ನಾನು ಒಂದು ಸುಮ್ಮನೆ ಒಂದು ನಿಮಿಷ ಏನೋ ಬಂದ್ಬಿಟ್ಟು ಹೋಗ್ತೀನಿ. ಸೊ ಬಂದ್ಬಿಟ್ಟು ಎಲ್ಲರೂ ಸಿನಿಮಾ ನೋಡಿ. ಜೈ ಕನ್ನಡ, ಜೈ ಹಿಂದ್, thank you.
Sir Chandan Shetty sir ಬರೀ ರ್ಯಾಪರ್ ಸಾಂಗ್ಸ್ ಮಾಡಿಕೊಂಡು ಹಾಡಲ್ಲಿ ಕೇಳ್ತಾ ಇದ್ವಿ. ಚಂದನ್ ಶೆಟ್ಟಿ ಸರ್ ಅವ್ರ ತಂದೆ ಕನಸಿದ್ದು, ಯಾವತ್ತಿದ್ರು ನಮ್ಮ ಮಗ ಹೀರೋ ಆಗಬೇಕು, ತೆರೆ ಮೇಲೆ ನೋಡಬೇಕು ಅನ್ನೋ ಒಂದು ಆಸೆ ಇತ್ತು ಅವ್ರಿಗೆ. ಇವಾಗ ಫಸ್ಟ್ ಡೇ ಫಸ್ಟ್ ಶೋಗೆ ಬಂದ್ವಿ, ಎಲ್ಲ ಸಿನಿಮಾ ತೋ ನೋಡಿದ್ವಿ. ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ, ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಆ ಪೊಲೀಸು ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಥರ ಆ್ಯಕ್ಟಿಂಗ್ ಫಸ್ಟ್ ಟೈಮ್ ಮಾಡೋದು ತುಂಬ ಕಷ್ಟ ಇದೆ. ಹಂಗಾಗಿ ಇವಾಗ ಎಲ್ಲ karnataka ಜನ ಬಂದು ಸಿನಿಮಾ ನೋಡಬೇಕು, ಯಾಕಂದರೆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಸರ್. ಸಿನಿಮಾನು ಚೆನ್ನಾಗಿದೆ, ಹೆಣ್ಮಕ್ಳಿಗೆ ಯಾವ ಥರ ರಕ್ಷಣೆ ಕೊಡಬೇಕು ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಪ್ರತಿಯೊಬ್ಬ ಕನ್ನಡಿಗರು ಬಂದು ಸಿನಿಮಾ ನೋಡ್ಬೇಕು ಸರ್.
ಮೂವಿ ಮಾತ್ರ ಸೂಪರ್ ಆಗಿದೆ, ಫ್ಯಾಮಿಲಿ ನೋಡ್ಬೋದು, ಚೆನ್ನಾಗಿದೆ, ಸೂಪರ್ ಕ್ಲೈಮ್ಯಾಕ್ಸ್ ಸೆಕೆಂಡ್ ಹಾಫ್ ಅಂತೂ ಅಲ್ಟಿಮೇಟ್ ಆಗಿದೆ.
ಸೂಪರ್ ಆಗಿದೆ, ಕ್ಲೈಮ್ಯಾಕ್ಸ್ ಸೂಪರ್ ಮಾಡಿದ್ದಾರೆ.
ಎಲ್ಲರೂ ನೋಡ್ಕೊಂಡು ಫ್ಯಾಮಿಲಿ ಸಮೇತ ನೋಡುವಂತ ಚಿತ್ರ. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು
ಹಾಡುಗಳು ಚೆನ್ನಾಗಿದ್ದಾವೆ, ಎಲ್ಲರೂ ನೋಡಬೇಕು, ಫ್ಯಾಮಿಲಿ ನೋಡ್ಬೋದು.
ತುಂಬ ಅದ್ಭುತವಾಗಿ ಇದು ಫಸ್ಟ್ ಮೂವಿ ಅಂತ ಅನ್ಸೋದೇ ಇಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನೋಡೋರ್ಗೂ ಕೂಡ ತುಂಬ ಕ್ಯೂರಿಯಾಸಿಟಿ ಇದೆ. ಒಂದು ಸೀನ್ ಆದಮೇಲೆ ಇನ್ನೊಂದು ಸೀನ್ ಏನು ಅನ್ನೋ ಒಂದು, ಯಾರು ಯಾರು ಆ ಸೂತ್ರಧಾರಿ ಯಾರು, ಪಾತ್ರಧಾರಿ ಯಾರು ಅನ್ನೋದು ತುಂಬ ಚೆನ್ನಾಗಿ ಕ್ಯಾರಿ ಹಾಕ್ಕೊಂಡು ಹೋಗಿದೆ. ಎಂಡಲ್ಲಿ ಕ್ಲೈಮ್ಯಾಕ್ಸಲ್ಲಿ ಆ ಒಬ್ಬ ಸೂಪರ್ ಕಾಪ್ ಆಗಿ ಯಾವ ಥರ ಒಂದು ಸ್ಟೋರಿಗೆ ನ್ಯಾಯನ ಸಲ್ಲಿಸಬೇಕು ಅದನ್ನೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಲ್ the best. ಇದೇ ಥರ ಚಂದನ್ ಶೆಟ್ಟಿ ಅವರು ಚಿತ್ರರಂಗದಲ್ಲಿ ಮುಂದುವರಿಲಿ, ಅವ್ರು ಒಳ್ಳೇದಾಗಲಿ. ಮ್ಯೂಸಿಕ್ ಡೈರೆಕ್ಟರ್ ಆಗಿ, ರೈಟ್ರ್ ಆಗಿ ಎಲ್ಲ ನಾನು ಆಲ್ the best ಹೇಳ್ತೀನಿ.
ಮೂವಿ ಒಂದು ಸಸ್ಪೆನ್ಸ್ ಮೂವಿಗಳು ಇತ್ತೀಚೆಗೆ ಜಾಸ್ತಿ ಬಂದಿರಲಿಲ್ಲ. ಚಂದನ್ ಶೆಟ್ಟಿ ಒಬ್ರು ಲವರ್ ಬಾಯ್ ಥರ ಅನ್ಕೊಂಡಿದ್ವಿ, ಬಟ್ ಸಖ ಸಖತ್ ಆ್ಯಕ್ಟ್ ಮಾಡಿದ್ದಾರೆ. ವಿಲನ್ ಎಕ್ಸ್ಟ್ರಾಡಿನರಿಯಾಗಿ ಮಾಡಿದ್ದಾರೆ. ತುಂಬ ಒಳ್ಳೆ ಮೂವಿ, ದಯವಿಟ್ಟು ಎಲ್ಲ ಒಂದು
ಫೈಟ್ ಮಾಡ್ಬೇಕು, ಹೆಣ್ಮಕ್ಳು ಸ್ಟ್ರಾಂಗ್ ಆಗಿ ನಿಲ್ಬೇಕು.
ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಚೆನ್ನಾಗಿದೆ, ಎಲ್ಲ ಥಿಯೇಟರ್ ಬಂದು ನೋಡಿ. Ultimate scenes.
Suspense suspense ಆಗಿದೆ, ಒಳ್ಳೆ ಆಕ್ಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ಎಲ್ಲ ನೋಡ್ಬೋದು, ಫ್ಯಾಮಿಲಿ ಫ್ಯಾಮಿಲಿ ಎಲ್ಲ ನೋಡ್ಬೋದು.
ಶೆಟ್ಟಿ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ, navarasan ಕತೆ ತುಂಬಾ ಚೆನ್ನಾಗಿದೆ,
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಸೂಪರ್ ಇದೆ ಫಿಲಮ್, ಇನ್ನೂ ಹತ್ತು ಸರಿ ನೋಡ್ಬೇಕಾಗಿದೆ.
ಸೂಪರ್ ಆಗಿದೆ ಸರ್ ಮೂವಿ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಕ್ಯೂರಿಯಾಸಿಟಿ ಇದೆ, ಮುಂದೆ ಏನಾಗುತ್ತೆ ಏನಾಗುತ್ತೆ ಅಂದ್ಕೊಂಡು ಕಾಯ್ತಾ ಇರಬೇಕು, ಆ ಥರ ಇದೆ. ಮಸ್ತಾಗಿದೆ ಮೂವಿ ಮಾತ್ರ, ಸೂಪರ್.
ಸೆಕೆಂಡ್ ಹಾಫ್ನಲ್ಲಿ ಒಳ್ಳೆ ಕೊನೆವರೆಗೂ ಇಟ್ಕೊಂಡಿತ್ತು, ಫಸ್ಟ್ ಕ್ಲಾಸ್ ಆಗಿದೆ. ಎಸ್,
ಜಾಸ್ತಿ ಕ್ಯೂರಿಯಾಸಿಟಿ ಬರ್ತಾ ಹೋಗ್ತು.
ತುಂಬ ಕ್ಯೂರಿಯಾಸಿಟಿ ಸೆಕೆಂಡ್ ಹಾಫ್ನಲ್ಲಿ ತುಂಬ ಕ್ಯೂರಿಯಾಸಿಟಿ ಆಯಿತು. It was good good ending, good ending.
ಮುಖ್ಯವಾಗಿ ಪೊಲೀಸ್ ಇನ್ಸ್ಪೆಕ್ಟ್ರು ಸಿನಿಮಾದ ಸಿನಿಮಾ ಬಂದು ನೋಡಬೇಕು, ಅಂದರೆ ಪೊಲೀಸ್ ಇನ್ಸ್ಪೆಕ್ಟರ್ ಬಂದು ನೋಡಬೇಕು ಅಂತ ಮೂವಿ ಇದೆ.
ಆಗಿದೆ ಮೂವಿ. ಸಸ್ಪೆನ್ಸ್, ಆ್ಯಕ್ಟಿಂಗ್ ಅಂತೂ it's so natural. Chandan ಒಂಥರ
ಮಲ್ಟಿ ಟ್ಯಾಲೆಂಟೆಡ್ ಅನ್ಬೋದು ಇಡೀ ತಂಡ. Everyone have given the best. I think ಇಂಥ ಮೂವಿನ ಯಾವತ್ತೂ ಮಿಸ್ ಮಾಡಬಾರ್ದು. We should come and encourage our Kannada movies and talent. Very nice movie, a must watch ಇದು. All categories, this is for all categories. ಚಿಕ್ಕವರಿಂದ ದೊಡ್ಡವ್ರ ತನಕ ಎಲ್ಲರೂ ನೋಡ್ಬೋದು. Amazing movie.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.